ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಇಂದಿನ ಮತ್ತು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ nandini ಅವರು shravani ಅವರ ಹತ್ರ ಬರ್ತಾರೆ. ಆಗ shravani ಅವರು ಕೂಡ ಕಿಚನಲ್ಲಿರ್ತಾರೆ. ನಾನಿವತ್ತು ನಾನೇ ನಿನ್ನ ತಾಯಿ ಅಂತ shravani ಹತ್ರ ಹೇಳಬೇಕು ಅಂತ ಡಿಸೈಡ್ ಮಾಡಿಕೊಂಡು ಬರ್ತಾರೆ. ಆಗ shravani ಹತ್ರ ನಾನು ನಿನ್ನ ಜೊತೆ ಒಂದು ಸ್ವಲ್ಪ ಮಾತಾಡಬೇಕು ಕೂಸೆ, ಫ್ರೀ ಇದೆಯಾ ಅಂತ ಕೇಳ್ತಾರೆ. ಆಗ shravani ಅವರು, ಅಮ್ಮ ನೀವು ನನ್ನ ಜೊತೆ ಮಾತಾಡ್ತೀನಿ ಅಂತ ಅಂದರೆ ಎಷ್ಟೊತ್ತಾದರೂ ಬೇಕಾದರೂ ನಾನು ನಿನ್ನ ಮಾತನ್ನು ಕೇಳ್ತೀನಿ, ಹೇಳಿ ಅಮ್ಮ ಏನು ವಿಷಯ ಅಂತ ಹೇಳ್ತಾರೆ. ಆಗ nandini ಅವರು ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಆಗ shravani ಅವರು, ಅಮ್ಮ ಯಾಕೆ ಸೈಲೆಂಟ್ ಆಗಿದ್ದೀರಾ, ಏನಾದರೂ ಬೇಕಿತ್ತಾ ನಿಮಗೆ ಅಂತ ಕೇಳ್ತಾರೆ. ಆಗ nandini ಅವರು, ಕೂಸೆ ನನಗೆ ನಿನ್ನಿಂದ ಪಡ್ಕೋಬೇಕಾಗಿರೋದಂಥದ್ದು ಏನೂ ಇಲ್ಲ, ಆದರೆ ನಿನಗೆ ನನ್ನಿಂದ ಪಡ್ಕೋಬೇಕಾಗಿರೋವಂಥದ್ದು ತುಂಬಾ ಇದೆ ಅಂತ ಹೇಳ್ತಾರೆ. ಅಂದರೆ ಏನು ಹೇಳ್ತಾ ಇದ್ದೀರಾ ಅಮ್ಮ, ನಿಮ್ಮಿಂದ ನಾನು ಪಡ್ಕೋಬೇಕಾ ಅಂತ ಕೇಳ್ತಾರೆ. ಆಗ nandini ಅವರು, ಕೂಸೆ ಅದಕ್ಕೂ ಮುಂಚೆ ಒಂದು ಮಾತನ್ನು ಕೇಳ್ತೀನಿ, ನೀನು ಅದ್ರ ಬಗ್ಗೆ ಹೇಳೋ, ನಿನಗೆ ನಿನ್ನ ತಾಯಿ ಪ್ರೀತಿ ಬಗ್ಗೆ ಏನು ಅನಿಸುತ್ತೆ, ನಿನ್ನ ತಾಯಿ ಅಂದರೆ ನಿನಗೆ ಯಾವ ಥರ ಫೀಲ್ ಆಗುತ್ತೆ, ನಿನ್ನ ಕಣ್ಮುಂದೆ ನಿನ್ನ ತಾಯಿ ಬಂದರೆ ನಿನಗೆ ಏನು ಅನಿಸುತ್ತೆ ಅಂತ ಕೇಳ್ತಾರೆ. ಆಗ shravani ಅವರು, ನನಗೆ ನನ್ನ ತಾಯಿ ಅಂತಂದರೆ ನಿಜವಾಗ್ಲೂ ತುಂಬ ದ್ವೇಷ, ಅವರು ಅಂದರೆ ನನಗೆ ತುಂಬಾ ಕೋಪ ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನು ಕೇಳ್ಬಿಟ್ಟು nandini ಅವ್ರಿಗಂತೂ ಫುಲ್ ಶಾಕ್ ಆಗುತ್ತೆ. ಕೂಸೆ ಏನು ಮಾತಾಡ್ತಿದ್ಯಾ, ಯಾಕೆ ಈ ರೀತಿ ಹೇಳ್ತಾ ಇದೆಯಾ ನೀನು ಅಂತ ಹೇಳ್ತಾರೆ. ಆಗ shravani ಅವರು, ಮತ್ತಿನ್ನೇನಮ್ಮ, ಅವ್ರು ನನ್ನ ಚಿಕ್ಕ ವಯಸ್ಸಿನಲ್ಲೇ ಬಿಟ್ಟೋದ್ರು, ನನಗೆ ತಾಯಿ ಬೇಕು, ತಾಯಿ ಪ್ರೀತಿ ಬೇಕು ಅಂತ ನನ್ನ ಮನಸ್ಸು ಆತುರಿದೆ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಅದು ಒಂದು ಪಕ್ಷ ನಿಜನೂ ಕೂಡ ಆಗಿರ್ಬೋದು, ಆದರೆ ಅವ್ರು ನನ್ನ ಚಿಕ್ಕ ವಯಸ್ಸಿನಲ್ಲಿ ಬಿಟ್ಟೋದ್ರು. ನೀವೇ ನೋಡಿದ್ರಲ್ಲ ಮೊನ್ನೆ ಐಶು ಹುಷಾರಿಲ್ಲ ಅಂದಾಗ ಅವರಮ್ಮ ಹೇಗೆ ಊಟ ಮಾಡಿಸಿದ್ರು, ಅವ್ರ ಅಮ್ಮಂಗೋಸ್ಕರ ಅವಳು ಕೂಡ ಹೇಗೆ ಊಟ ಮಾಡಿದ್ಲು. ಹೀಗಿರ್ಬೇಕಾದ್ರೆ ಅಂಥ ಹಸುಗುಸಾಗಿದ್ದು ಅಂತ ನನ್ನನ್ನು ನಮ್ಮಮ್ಮ ನನ್ನನ್ನು ಅಳೋದಕ್ಕೆ ಬಿಟ್ಟು ಹೇಗೆ ಬಿಟ್ಟೋದ್ರು, ಅವ್ರಿಗೆ ಅಂಥ ಕಲ್ ಮನ್ಸಿದ್ಯಾ ನನ್ನ ಅಮ್ಮಂಗೆ, ಅವರಿಗೆ ಬಿಟ್ಟೋಗೋದಕ್ಕೆ ಮನಸ್ಸಾದರೂ ಹೇಗೆ ಬಂತು? ಈಗೆಲ್ಲ ಇರಬೇಕಾದ್ರೆ ನಾನು ನನ್ನ ಅಮ್ಮನ್ನ ಯಾಕೆ ದ್ವೇಷಿಸಬಾರ್ದು? ನಾನು ಅಳುವಾಗ, ನಾನು ಕಾಲಿಟ್ಟು ಅಂಬೆಗಾಲು ನಡಿಬೇಕಾದ್ರೆ ನನ್ನ ಜೊತೆ ಇರಲಿಲ್ಲ, ನಾನು ಹಾಡಿ ಬೆಳಿಬೇಕಾದ್ರೂ ಕೂಡ ನನ್ನ ಜೊತೆ ಇರಲಿಲ್ಲ, ಇವಾಗ ಬೆಳೆದು ದೊಡ್ಡವಳಾಗಿದ್ದೀನಿ, ಈಗಲೂ ಕೂಡ ನನ್ನ ಜೊತೆ ಇಲ್ಲ. ಅವರೇನಾದರೂ ನನ್ನ ಎದುರುಗಡೆ ಬಂದರೆ ಏನಂತ ಕೇಳಿ ನಾನು, ನನಗೆ ಸಾವಿರಾರು ಪ್ರಶ್ನೆಗಳು ನನ್ನ ಮನಸ್ಸಲ್ಲಿ ತುಂಬಾ ಕಾಡ್ತಾ ಇದೆ. ಇಷ್ಟು ದಿನ ಇಲ್ಲದೆ ಇರೋ ನೀವು ಇವಾಗ ಯಾಕೆ ಬಂದ್ರಿ ಅಂತ ಕೇಳಲ್ಲ, ಅಥವಾ ನನ್ನ ಯಾಕೆ ಬಿಟ್ಟೋದ್ರಿ ಅಂತ ಕೇಳಲ್ಲ, ನಾನು ಏನು ಅಂತ ಕೇಳಿ? ನಾನು ನನ್ನ ಜೀವನದಲ್ಲಿ ತುಂಬ ನೋವು ಅನುಭವಿಸಿದ್ದೀನಿ ಅಂತ ಅಂದರೆ ಅದು ತಾಯಿ ಇಲ್ಲದೆ ಇರೋಂಥ ನೋವು. ನಾನು ಎಂಥ ನತದೃಷ್ಟೆ, ತಾಯಿ ಪ್ರೀತಿ ಇಲ್ಲದೆ ಎಷ್ಟು ಕೊರಗಿದ್ದೀನಿ. ಎಷ್ಟೋ ಮಕ್ಕಳು ಕೂಡ ತಾಯಿ ಇಲ್ಲದೆ ಕೊರಗ್ತಾರೆ ಅಂತಂದರೆ ಅವರಂಥ ನತದೃಷ್ಟರು ಯಾರೂ ಇಲ್ಲ. ನಾನು ನನ್ನ ತಾಯಿ ಬದುಕಿದ್ರು ಕೂಡ ಈ ಥರ ನೋವನ್ನು ಅನುಭವಿಸಿದ್ದೀನಿ. ನಾನು ಏನು ಅಂತ ಹೇಳಿ ನನ್ನ ತಾಯಿ ಬಗ್ಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಕಣ್ಣೀರು ಹಾಕ್ಕೊಂಡು shravani ಅವರು ರೂಮ್ಗೆ ಹೋಗ್ಬಿಡ್ತಾರೆ. shravani ಎಲ್ಲ ಮಾತುಗಳನ್ನ ಕೇಳ್ಬಿಟ್ಟು nandini ಅವ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಕಣ್ಣೀರು ಹಾಕ್ಕೊಂಡು ಅವರು ಕೂಡ ನಿಂತ್ಬಿಡ್ತಾರೆ.
ಈ ಕಡೆ vijiyambika ಅವರು ಕಾಂತಮ್ಮನ ಗಂಡನಿಗೆ ಫೋನ್ ಮಾಡಿರ್ತಾರೆ. ನಾನು ಹೇಳಿದ ಕೆಲಸ ಏನಾಯಿತು, ಫೋಟೋ ಬೇಕು ಕಳಿಸು ಅಂತ ಹೇಳ್ತಾರೆ. ಅಯ್ಯೋ ಅದು ಮೇಡಮ್ ಅವರೇ, ಫೋಟೋ ಏನು ಅಂದರೆ ನಾನು ದೂರದಿಂದ ತೆಗ್ದಿದ್ದೀನಿ, ಆದರೆ ಕಾಣಿಸುತ್ತೆ, ಆ ಅಮ್ಮನ ಮುಖ ಸರಿಯಾಗಿ ಕಾಣಿಸುತ್ತೆ, ಆದರೆ ದೂರದಿಂದ ತೆಗ್ದಿದ್ದೀನಿ ಅಂತ ಹೇಳ್ತಾರೆ. ಆಗ vijiyambika ಮಾತು ಸಾಕು, ಕೆಲಸ ಬೇಕು, ಫಸ್ಟು ನೀನು ಫೋಟೋನ ಕಳಿಸು, ನಾನು ಹೇಳಿದ್ನಲ್ವಾ ಅದು ಮೊದಲೇ ಹೈ ರೆಸಲ್ಯೂಷನ್ ಫೋನು, ಹೀಗಿರಬೇಕಾದ್ರೆ ಫೋಟೋನ ಎಷ್ಟೇ ದೂರದಿಂದ ತೆಗೆದಿದ್ರೂ ಕೂಡ ಕ್ಯಾಪ್ಚರ್ ಆಗಿರುತ್ತೆ, ಮೊದಲು ಫೋಟೋ ಕಳಿಸು ಮಾತಾಡೋದನ್ನು ಬಿಟ್ಟು ಅಂತ ಹೇಳ್ತಾರೆ. ಆಗ ಕಾಂತಮ್ಮನ ಗಂಡ ಅದು ಮೇಡಮ್ ಅದು ಮೇಡಮ್ ಅಂತ ಹೀಗೆ ತಡವರಿಸ್ತಾ ಇರ್ತಾರೆ. ಅಯ್ಯೋ ಮೊದಲು ಕಳಿಸು ಫೋಟೋನ ಅಂತ ಹೇಳ್ತಾರೆ. ಆಗ ಕಾಂತಮ್ಮನ ಗಂಡ ಸರಿ ಆಯಿತು ಮೇಡಮ್ ಅಂತ ಹೇಳ್ಬಿಟ್ಟು ಫೋಟೋನ ನೋಡಿ ಎಲ್ಲಿದೆ ಫೋಟೋ ಅಂತ ಸರ್ಚ್ ಮಾಡಿ ಫೋಟೋನ ಸೆಂಡ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆದರೆ ಸೆಂಡ್ ಅನ್ನೋ ಆಪ್ಷನ್ನ ಬಿಟ್ಟು ಡಿಲೀಟ್ ಅಂತ ಕೊಟ್ಬಿಡ್ತಾರೆ. ಆಗ vijiyambika ಅವರು ಫೋಟೋ ಕಳಿಸ್ದೆ ಏನು ಮಾಡ್ತಿದ್ರ ನೀವು, ಯಾಕೆ ಏನು ಮಾತಾಡ್ತಿಲ್ಲ ಅಂತ ಕೇಳ್ತಾರೆ. ಆಗ ಕಾಂತಮ್ಮನ ಗಂಡ ಇದ್ದವರು, ಅಯ್ಯೋ ಮೇಡಮ್ ಅವರೇ ನೀವು ಈ ಥರ ಜೋರು ಮಾಡ್ತಿದ್ರೆ ನನಗೆ ತುಂಬಾ ಗಾಬರಿ ಆಗುತ್ತೆ, ನಾನು ಫೋಟೋನ ಕಳ್ಸೋದಕ್ಕೆ ಅಂತ ಹೋಗ್ಬಿಟ್ಟು ಡಿಲೀಟ್ ಮಾಡಿಬಿಟ್ಟೆ ಮೇಡಮ್ ಅಂತ ಹೇಳ್ತಾರೆ. ಏನ್ರಿ ನೀವು ಹೇಳಿದ ಒಂದು ಕೆಲಸನೂ ಕೂಡ ಸರಿಯಾಗಿ ಮಾಡಲ್ವಲ್ಲ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಫೋನ್ನ ಕಟ್ ಮಾಡ್ತಾರೆ. ಅಯ್ಯೋ ಏನು ಮಾಡಲಿ, ಇರೋದೊಂದು ಫೋಟೋನು ಕೂಡ ಹೋಯ್ತಲ್ಲ, ಸಂಜೆ ಹೇಗಾದ್ರೂ ಮಾಡಿ ಆ ಅಮ್ಮನ ಫೋಟೋನ ಸೆಂಡ್ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಸಾವಿತ್ರಿ ಅವರು ರೂಮಲ್ಲಿ ಬಂದು ಕೂತಿರ್ತಾರೆ. ಅಷ್ಟರಲ್ಲಿ ಮದನ್ ಅವ್ರು ಕೂಡ ಬರ್ತಾರೆ. ಅಯ್ಯೋ ತುಂಬಾನೇ ಕಾಲು ನೋವ್ತಾ ಇದೆ, ಏನು ಮಾಡಲಿ ನಾನು ಅಂತ ಹೇಳ್ತಾ ಇರ್ತಾರೆ. ಆಗ ಮದನ್ ಅವರು ಆ ಮಾತನ್ನ ಕೇಳಿಸ್ಕೊಂಡು ಕೂಡ ಹೊರಗಡೆ ಹೋಗೋದಕ್ಕೆ ಹೋಗ್ತಾರೆ. ನಿಂತ್ಕೊಳ್ಳಿ ಒಂದು ನಿಮಿಷ, ನನಗೆ ತುಂಬ ಕಾಲು ನೋಯ್ತಾ ಇದೆ ಅಂತ ಹೇಳಿದ್ರು ಕೂಡ ನೀವು ಹೋಗ್ತಾ ಇದ್ದೀರಲ್ಲ ಅಂತ ಹೇಳ್ತಾರೆ. ನಾನು ನಿನ್ನ ಸೇವೆ ಮಾಡಲ್ಲ, ಅದನ್ನು ಕನಸಿನಲ್ಲೂ ಕೂಡ ನೀನು ತಿಳ್ಕೊಬೇಡ ಅಂತ ಹೇಳ್ತಾರೆ. ಯಾಕೆ ಮಾಡಲ್ಲ, ನನ್ನ ಹೊಟ್ಟೆನಲ್ಲಿ ಬೆಳೀತಾ ಇರೋದು ನಿಮ್ಮ ಮಗು, ಈಗಿರ್ಬೇಕಾದ್ರೆ ಆ ಮಗು ನಿಮ್ಮ ಮೇಲಾದರೂ ನೀವು ಕರುಣೆ ಪ್ರೀತಿನ ತೋರಿಸಿ ಅಂತ ಹೇಳ್ತಾರೆ. ಏ ಏನೇ ಮಾತಾಡ್ತಿದ್ಯಾ ನೀನು, ಆ ಥರ ಎಲ್ಲ ನೀನು ಕನಸು ಕಾಣಬೇಡ, ನಿನ್ನ ಮೇಲೆ ಯಾವುದೇ ಥರ ಅನುಕಂಪ ಕರುಣೆ ಪ್ರೀತಿ ನನಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಸಾವಿತ್ರಿ ಅವರು ಅಲ್ಲ ಅವಾಗಲೇ ನೀವು ಸೇವೆ ಮಾಡಿದ್ದು ಅಂತ ಹೇಳ್ತಾರೆ. ನಾನು ಆ ಥರ ಮಾಡಿದ್ದು ಮಾವ ಇದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕಷ್ಟೇ, ಆದರೆ ಅದನ್ನೇ ಇಟ್ಕೊಂಡ್ಬಿಟ್ಟು ನಾನು ನಿನ್ನ ಹೆಂಡತಿ ಅಂತ ಒಪ್ಕೊಳ್ತೀನಿ ಅಂತ ಎಲ್ಲ ನೀನು ಕನಸು ಕಾಣೋದಕ್ಕೆ ಹೋಗಬೇಡ, ಏನೋ ಹಳ್ಳಿ ಹುಡುಗಿ ಅಂತ ಹೇಳ್ಬಿಟ್ಟು ರುಚಿ ನೋಡಬೇಕು ಅಂತ ಬಿಡ್ತೆ, ಆದರೆ ಅದು ಏನೋ ಗೊತ್ತಿಲ್ಲದೆ ಆಗಿದಂಥ ತಪ್ಪಿಗೆ ನಾನು ಇಷ್ಟೆಲ್ಲ ಮಾಡ್ತೀನಿ ಅಂತ ಅನ್ಕೋಬೇಡ ಅಂತ ಹೇಳ್ತಾರೆ. ಆಗ ಸಾವಿತ್ರಿ ಅವರು ಆ ರೀತಿ ಯಾಕೆ ಮಾತಾಡ್ತೀರಾ ಅಂತ ಹೀಗೆ ವಾದ ಮಾಡ್ತಿರ್ತಾರೆ. ಆಗ ಮದನ್ ಅವರು ಹೀಗೆ ಮಾತಾಡ್ತಿದ್ರೆ ನೋಡು ನನಗೆ ಕೋಪ ನೆತ್ತಿಗೇರಬಿಡುತ್ತೆ ಅಂತ ಹೇಳ್ಬಿಟ್ಟು ರೇಗ್ ಬಿಡ್ತಾರೆ. ಅಷ್ಟರಲ್ಲಿ veeru ಕೂಡ ಬರ್ತಾರೆ. ಕೋಪ ಮಾಡ್ಕೊಳ್ತೀನಿ ಅನ್ನೋ ಹೇಳೋ ಮಾತು veeru ಕಿವಿಗೂ ಕೂಡ ಬಿದ್ದುಬಿಡುತ್ತೆ. ಯಾಕೆ ಮದನ್, ಯಾಕೆ ಕೋಪ ಮಾಡ್ಕೊಳ್ತೀಯಾ, ಯಾಕೆ ನಿನಗೆ ಕೋಪ ಬರುತ್ತೆ ಅಂತ ಹೇಳ್ತಾರೆ. ಅದು ಮಾವ ಆ ಥರ ಏನಿಲ್ಲ, ನಾನು ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದೆ ಅಂತ ಹೇಳ್ತಾರೆ. ಪ್ರೀತಿಯಿಂದ ಮಾತಾಡಿಸ್ತಿದ್ದ, ಕೋಪ ಅನ್ನೋ ವರ್ಡ್ನ ಯೂಸ್ ಮಾಡಿದೆ ಅಲ್ವಾ, ನನ್ನ ಹತ್ರನೇ ಸುಳ್ಳು ಹೇಳ್ತೀಯಾ ಅಂತ ಹೇಳ್ತಾರೆ. ಆಗ ಮದನ್ ಅವರು ಅಯ್ಯೋ ಮಾವ ಆ ಥರ ಏನಿಲ್ಲ, ಕಾಲು ನೋವ್ತಾ ಇದೆ ಅಂತ ಹೇಳ್ಬಿಟ್ಟು ಸಾವಿತ್ರಿ ಹೇಳಿದ್ಲು, ಆದರೆ ನಾನು ಅದನ್ನ ಒತ್ತುತ್ತೀನಿ ಅಂತ ಹೇಳಿದ್ರೆ ಅಯ್ಯೋ ಗಂಡ ಎಲ್ಲ ಇಂಥ ಕೆಲಸ ಮಾಡಬಾರ್ದು ಅಂತ ಹೇಳಿದ್ಲು, ಅದಕ್ಕೋಸ್ಕರ ಹೀಗೆ ಮಾತಾಡ್ತಿದ್ರೆ ನನಗೆ ಕೋಪ ಬರುತ್ತೆ ಸಾವಿತ್ರಿ ಅಂತ ಹೇಳಿದೆ ಅಲ್ವಾ ಸಾವಿತ್ರಿ, ನಾನು ಇದೇ ಥರ ತಾನೇ ಮಾತಾಡಿದ್ದು ಅಂತ ಹೇಳ್ತಾರೆ. ಆಗ ಸಾವಿತ್ರಿ ಅವರು ಹ್ಞೂ ಅಂತ ಹೇಳ್ಬಿಟ್ಟು ಹಾಗೆ ತಲೆ ಅಲ್ಲಾಡಿಸ್ತಾರೆ. ಆಗ ಮದನ್ ಅವರು ಸರಿ ಆಯಿತು ಮದನ್, ನೀನು ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಯಾಕೆ ಅಂತಂದರೆ ತಾಯಿ ಆಗೋದು ಮಗುಗೆ ಜನ್ಮ ಕೊಡೋದು ತುಂಬ ಪುಣ್ಯದ ಕೆಲಸ, ಅವಳು ನಿನ್ನನ್ನು ಕೂಡ ತುಂಬ ಚೆನ್ನಾಗಿ ಬದಲು ಮಾಡ್ತಾಳೆ, ಅದನ್ನು ಅರ್ಥ ಮಾಡ್ಕೊ ಅಂತ ಹೇಳಿ ಸಾವಿತ್ರಿಗೆ ಸೀರೆನ ಕೊಡ್ತಾರೆ. ಅಯ್ಯೋ ಯಜಮಾನ್ರೆ ಇದನ್ನೆಲ್ಲ ಯಾಕೆ ತೊಗೊಂಬಂದ್ರಿ ಅಂತ ಸಾವಿತ್ರಿ ಕೇಳ್ತಾರೆ.
ಆಗ veeru ಅವರು, ನೋಡಮ್ಮ ನನಗೂ ಒಬ್ಳು ಮಗಳಿದ್ದಿದ್ರೆ ಇದೇ ಥರ ಮಾಡ್ತಾ ಇದ್ದೆ ನಾನು ಅಂತ ಹೇಳ್ತಾರೆ. ಏನು ಯಜಮಾನ್ರೆ ಈ ರೀತಿ ಮಾತಾಡ್ತಿದ್ರಾ, ಮಗಳಿದ್ದಿದ್ರೆ ಅಂತ ಹೇಳ್ತಿದ್ರಲ್ಲ, shravani ನಿಮ್ಮ ಮಗಳು ಇದ್ದಾಳಲ್ವಾ ಅಂತ ಹೇಳ್ತಾರೆ. ನೋಡು ಮದನ್, ಸಾವಿತ್ರಿನ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ಬಿಟ್ಟು veeru ಅವರು ಅಲ್ಲಿಂದ ಏನು ಮಾತಾಡದೆ ಹೋಗ್ಬಿಡ್ತಾರೆ. ಆಗ ಮದನ್ ಅವರು, ಅಮ್ಮ ಬಿತ್ತಿದ್ದಂಥ ಬೀ ವಿಷದ ಬೀಜ ಚೆನ್ನಾಗೇ ವರ್ಕ್ ಆಗ್ತಿದೆ, ಬೆಳೆದು ಹೆಮ್ಮರ ಆಗಿದೆ, ಅದಕ್ಕೆ ಮಾವನ ಮನಸ್ಸಲ್ಲಿ shravani ಯಾವುದೇ ಕಾರಣಕ್ಕೂ ಯಾವತ್ತೂ ಮಗಳಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಕಾಂತಮ್ಮನ ಗಂಡ nandini ಅವ್ರ ರೂಮ್ಗೆ ಬಂದ್ಬಿಟ್ಟು, ನಾನು ವಿಡಿಯೋನ ಆನ್ ಮಾಡಿ ಇಟ್ಬಿಡೋಣ, ಹಾಗಾದರೆ ಕ್ಲಿಯರ್ ಆಗಿ ಆ ಅಮ್ಮನ ಮುಖ ಕಾಣಿಸುತ್ತೆ, ಫೋಟೋ ತೆಗಿಯೋಕೆ ಹೋದ್ರೆ ಗೊತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮೊಬೈಲ್ ಕ್ಯಾಮ್ರಾನ ಆನ್ ಮಾಡಿ ಇಡ್ತಾ ಇರ್ತಾರೆ. ಅಷ್ಟರಲ್ಲಿ nandini ಅವರು shravani ಹೇಳಿದ ಮಾತನ್ನ ಕೇಳಿ ಅಳ್ತಾ ರೂಮ್ಗೆ ಬಂದು ಕೂಡ್ತಾರೆ. ಅಷ್ಟೊತ್ತಿಗೆ ಕಾಂತಮ್ಮನ ಗಂಡ ಮಾಡ್ತಿರೋಂಥ ಕೆಲಸನ ನೋಡ್ಬಿಟ್ಟು, ಏನ್ರಿ ಮಾಡ್ತಿದ್ದೀರಾ ನೀವು, ಇಳೀರಿ ಮೊದಲು ಕೆಳಗಡೆ, ಕ್ಯಾಮ್ರಾ ಇಡ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಅಯ್ಯೋ ಅದು ಹಂಗಲ್ಲ, ನಾನೇನು ಮಾಡ್ತಿರ್ಲಿಲ್ಲ ಅಂತ ವಾದ ಮಾಡ್ತಾರೆ. ಮೊದಲು ಬರ್ರಿ ನೀವು ಹೊರಗಡೆ ಅಂತ ಹೇಳ್ಬಿಟ್ಟು ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಮನೆಯವರೆಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಆಗ ಪದ್ದು ಮತ್ತೆ subbu, ಅಯ್ಯೋ ಅಮ್ಮವ್ರೆ ಏನಾಯ್ತು, ಯಾಕೆ ಈ ಥರ ಆಡ್ತಿದ್ದೀರಾ ಅಂತ ಕೇಳ್ತಾರೆ. ಅದನ್ನ ನೀವೇ ಕೇಳಿ, ಏನ್ ಮಾಡಕ್ ಹೊರಟಿದ್ರು ಗೊತ್ತಾ, ಇವರು ರೂಮಲ್ಲಿ ಕ್ಯಾಮ್ರಾ ಆನ್ ಮಾಡಿ ಇಟ್ಟಿದ್ದಾರೆ, ಇವರು ಇವ್ರು ಈ ಥರ ಮಾಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾರೆ. ಯಾಕ್ರಿ ಬೀಗ್ರೆ ಇಂಥ ಕೆಲಸ ಮಾಡೋದಕ್ಕೆ ಕೊಟ್ಟಿದ್ದೀರಾ ನೀವು ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಇದ್ದವರು, ಅಲ್ಲ ಈ ನನ್ನ ಗಂಡ ದುಶ್ಯಾಸನ ಥರ ಆ ಇಳಕಲ್ ಸೀರೆ ಏನಾದರೂ ಹೇಳ್ಕೊಂಡ್ಬಿಟ್ನಾ ಹೇಗೆ, ಏನು ಮಾಡೋದಕ್ಕೆ ಹೊರಟಿದ್ದ ಇವನು, ಇವನ್ಗೆ ಯಾಕಿಂತ ಕೆಟ್ಟ ಬುದ್ಧಿ ಬಂತು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ subbu ಮತ್ತೆ ಪದ್ದು ತರಾಟೆ ತಗೊಳ್ತಾರೆ. ಅಯ್ಯೋ ನಾನು ಕ್ಯಾಮ್ರಾ ಇಡಕ್ಕೆ ಹೋಗಿದ್ದೇನೋ ನಿಜ, ಆದರೆ ಏನು ಕಿಡಕ್ಕೆ ಹೋಗಿದ್ದೆ ಅಂತ ಹೇಳೋದಿಕ್ಕೆ ಹೋಗ್ತಾರೆ. ಅಲ್ಲ ರೀ, ಈ ಥರ ಎಲ್ಲ ಮಾಡ್ಬಿಟ್ಟು ಮತ್ತೆ ಏನು ಕಿಡಕ್ಕೆ ಹೋಗಿದ್ದೆ ಅಂತ ಅದಕ್ಕೊಂದು ಕಾರಣ ಬೇರೆ ಹೇಳ್ತಾ ಇದ್ರ, ನಿಮ್ಗೇನು ಅನ್ಸಲ್ವಾ ಮಾವ ಅಂತ ಹೇಳ್ಬಿಟ್ಟು subbu ಹೇಳ್ತಾರೆ. ಆಗ ಪದ್ದು ಅವರು, ಬೀಗ್ರೆ ಈ ಥರ ಮಾಡ್ತೀರಾ ಅಂತ ಅನ್ಕೊಂಡಿಲ್ಲ, ನೀವು ನಮ್ಮ ಬೀಗ್ರು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತದೆ ಅಂತ ಹೇಳ್ತಾರೆ. ಆಗ ಕಾಂತಮ್ಮನ ಗಂಡ ಇದ್ದವರು, ನೋಡಿ ನಾನು ಕ್ಯಾಮ್ರಾ ಇಡೋದಕ್ಕೆ ಹೋಗಿದ್ದು ಅದಕ್ಕಲ್ಲ, ಇವರು ತುಂಬ ಜ್ಯೋತಿಷ್ಯದಲ್ಲಿ ಗೊತ್ತು ಅಂತ ಹೇಳಿದ್ರಲ್ವಾ, ಇವರು ಯಾವ ಥರ ಧ್ಯಾನ ಮಾಡ್ತಾರೆ, ಯಾವ ಥರ ಬುಕ್ನ ಓದ್ತಾರೆ ಅದನ್ನೆಲ್ಲ ತಿಳ್ಕೊಬೇಕಾಗಿತ್ತು, ಅದಕ್ಕೋಸ್ಕರ ಕ್ಯಾಮ್ರಾ ಇಡೋದಕ್ಕೆ ಹೋಗಿದ್ದೆ ಅಂತ ಹೀಗೆ ವಾದ ಮಾಡ್ತಿರ್ತಾರೆ. ಆಗ ಅವ್ರ ಮೇಲೆ ಕೋಪ ಬರುತ್ತೆ. ಆದರೂ ಸರಿ ಇಂಥ ಕೆಲಸ ಮಾಡೋದಕ್ಕೆ ನಿಮ್ಗೇನು ಅನ್ಸೋದಿಲ್ವಾ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬೈತಾರೆ. ನೋಡಿ ಜಾಸ್ತಿ ಮಾತಾಡಬೇಡಿ, ನಾನು ಮಾತ್ರ ಈ ಅಮ್ಮನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ nandini ಅವರು ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಆಗ shravani ಅವರು, ನೋಡಿ ಅಮ್ಮ, ಅವ್ರು ಮಾಡಿದಂಥ ತಪ್ಪಿಗೆ ನಾನು ಕ್ಷಮೆ ಕೇಳ್ಕೊಳ್ತೀನಿ, ನೀವು ಯಾವುದೇ ಕಾರಣಕ್ಕೂ ಬೇಜಾರಾಗ್ಬೇಡಿ ಅಂತ ಹೇಳ್ತಾರೆ. ಆಗ ಧನಲಕ್ಷ್ಮಿ ಅವರು, ನೋಡಿ ಅಮ್ಮ ನಾನು ಅಷ್ಟೇ, ನಮ್ಮ ಮಾವ ಇಂಥ ಕೆಲಸ ಮಾಡೋರಲ್ಲ, ಆದರೆ ಇಂಥ ಕೆಟ್ಟ ಬುದ್ಧಿ ಯಾಕೆ ಬಂತೋ ಗೊತ್ತಿಲ್ಲ, ಆದರೂ ಅವ್ರು ಮಾಡಿದ್ದು ದೊಡ್ಡ ತಪ್ಪೆ, ದಯವಿಟ್ಟು ಅವ್ರ ಪರವಾಗಿ ನಾನು ಕೂಡ ಕ್ಷಮೆ ಕೇಳ್ತೀನಿ, ಕ್ಷಮಿಸ್ಬಿಡಿ ಅಂತ ಹೇಳ್ತಾ ಇರ್ತಾರೆ. ಆಗ ಕಾಂತಮ್ಮ ಅವರು, ನೋಡಿ ಬರೀ ಆ ಅಮ್ಮಂಗೆನೆ ಕ್ಷಮೆ ಕೇಳ್ತಾ ಇದ್ರಲ್ಲ, ನನ್ನ ಗಂಡನಿಗೆ ಎಂಥ ಅವಮಾನ ಮಾಡಿಬಿಟ್ರಿ ನೀವು, ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ, ಅವ್ರಿಗೆ ಏನೂ ಗೊತ್ತಿಲ್ಲ ಪಾಪ, ಈಗಿರ್ಬೇಕಾದ್ರೆ ಅವ್ರಿಗೆಲ್ಲರೂ ಕೂಡ ನೀವು ಬೈದ್ಬಿಟ್ರಿ, ಏನಾದರೂ ಆತ್ರದಲ್ಲಿ ಏನಾದರೂ ಮಾಡ್ಕೊಂಡ್ಬಿಟ್ರೆ ಏನು ಮಾಡೋದು, ನನ್ನ ತಾಳಿ ಕತೆ ಏನಾಗಬೇಕು ಏನಂದ್ರೆ ಅಂತ ಹೇಳ್ಬಿಟ್ಟು ನ ದೊಡ್ಡ ಡ್ರಾಮಾ ಮಾಡಿಕೊಂಡು ಕಾಂತಮ್ಮ ಅವರು ಅಲ್ಲಿಂದ ಹೋಗ್ತಾರೆ. ನಂತರ nandini ಅವ್ರ ಮೇಲೆ ಆರೋಪನ ಹೊರಿಸ್ಬೇಕು ಅಂತ ಹೇಳ್ಬಿಟ್ಟು ಕಾಂತಮ್ಮ ಮತ್ತೆ ಕಾಂತಮ್ಮನ ಗಂಡ ಪ್ಲಾನ್ ಮಾಡ್ತಾರೆ. ಆಗ ಅವರಿಬ್ರು ಕೂಡ ಪದ್ದು ಮತ್ತೆ ಸುಬ್ಬುನ ಕರೆದ್ಬಿಟ್ಟು, ನೋಡಿ ನಮ್ಮ ಮನೆಯಲ್ಲಿ ಒಬ್ಳು ಹೆಂಗ್ಸು ಬರ್ತಾಳಲ್ಲ, ಆ ಒಬ್ಳು ಹೆಂಗ್ಸು ಯಾವಾಗಲೂ ಕೂಡ ಮುಖನೇ ತೋರ್ಸೋದಿಲ್ಲ, ಹೀಗಿರ್ಬೇಕಾದ್ರೆ ನನಗೆ ಅವಳು ಕಳ್ಳಿ ಅಂತ ಅನ್ನಿಸ್ತಾ ಇದೆ, ನಿಜವಾಗ್ಲೂ ಅವಳು ಕಳ್ಳಿನೇ ಅಂತ ಹೇಳ್ಬಿಡ್ತಾರೆ. ಅದನ್ನ ಕೇಳ್ಬಿಟ್ಟು ಪದ್ದು ಮತ್ತೆ ಸುಬ್ಬುಗೆ ಅವಾಗ್ಲೇ ಸರಿಯಾಗಿ ನಾಲ್ಕು ಬಾರಿಸ್ಬೇಕು ಅನ್ನೋ ಅಷ್ಟು ಕೋಪ ಬರುತ್ತೆ.
ಆಗ ಪದ್ದು ಅವರು ಬೀಗ್ರೆ ನಾಲ್ಗೆ ಬಿಗಿಡ್ದು ಮಾತಾಡಿ ಅಂತ ಹೇಳ್ಬಿಟ್ಟು ಜೋರಾಗಿ ಹೇಳ್ಬಿಡ್ತಾರೆ. ಆಗ ಅಷ್ಟೊತ್ತಿಗೆ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಯಾಕ್ರಿ ಏನಾಯಿತು, ಯಾಕಿಷ್ಟು ಜೋರಾಗಿ ಕೂಗಾಡ್ತಿದ್ದೀರಾ ಅಂತ ವಿಶಾಲಾಕ್ಷಿ ಕೇಳ್ತಾರೆ. ಮತ್ತಿನ್ನೇನು ಮಾಡಲಿ, ಇವರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಅವರು, ನನ್ನ ಗಂಡ ಹೇಳಿದ್ರಲ್ಲಿ ತಪ್ಪೇನಿದೆ, ನನಗೂ ಈ ಹೆಂಗ್ಸ್ ಮೇಲೆ ಅನುಮಾನ ಬಂದಾಗಿಂದ ಅನುಮಾನ ಏನು ಬಂತು, ಅವಳು ನಿಜವಾಗ್ಲೂ ಕಳ್ಳಿನೇ ಅಂತ ಹೇಳ್ಬಿಟ್ಟು ಕಾಂತಮ್ಮನ ಗಂಡ ಹೇಳ್ತಾರೆ. ಆಗ ಸುಬ್ಬುಗಂತೂ ತುಂಬಾನೇ ಕೋಪ ಬರುತ್ತೆ. ಸಾಕು ನಿಲ್ಲಿಸ್ತೀರಾ, ಯಾರಾದರೂ ಅವ್ರ ಜೊತೆ ಕೆಟ್ಟದಾಗಿ ನಡ್ಕೊಂಡ್ರೆ, ಅವ್ರ ಜೊತೆ ಕೆಟ್ಟದಾಗಿ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಕತ್ತಿಡ್ದು ಆಚೆ ದಬ್ಬಿಡ್ತೀನಿ ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು ಕಾಂತಮ್ಮ ಮತ್ತೆ ಕಾಂತಮ್ಮನ ಗಂಡ ಫುಲ್ ಶಾಕ್ ಆಗ್ಬಿಡ್ತಾರೆ. subbu ಅವರು ಅವರಿಬ್ಬರಿಗೂ ಕೂಡ ಚೆನ್ನಾಗಿ ಗ್ರಾಚಾರ ಬಿಡಿಸ್ಬಿಡ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.